ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ episode eye dryness, eye dry dry ಆದರೆ ಅದಕ್ಕೆ ಎರಡು ಕಲರಿಂದ ಅದನ್ನ ಕಡಿಮೆ ಮಾಡ್ಬೋದು ಕಡಿಮೆ ಮಾಡ್ಬೋದು ಒಂದು ಪರ್ಪಲ್ಲು ಮತ್ತೊಂದು ಡಾರ್ಕ್ ಗ್ರೀನ್. ಇವೆರಡು ಕಲರಿಂದ I ಡ್ರೈನೆಸ್ನ ಕಡಿಮೆ ಮಾಡ್ಬೋದು. ಮೊದಲನೇದಾಗಿ ನಿಮ್ಮ ಎರಡು ಕೈ ತೋರ್ಬೆರಳು, ನಿಮ್ಮ ಎರಡು ಕೈಯ ತೋರ್ಬೆರಳ ಮಧ್ಯ ಜಾಯಿಂಟ್, ಎರಡನೇ ಜಾಯಿಂಟಿಗೆ ಪರ್ಪಲ್ ಫಸ್ಟ್ ಹಾಕ್ಬೇಕು. ಪರ್ಪಲು ಮಧ್ಯ ಜಾಯಿಂಟಿಗೆ ಪರ್ಪಲು, ಅದ್ರ ಪಕ್ಕದಲ್ಲಿ ಅದ್ರ ಮೇಲ್ಗಡೆನೆ ಡಾರ್ಕ್ ಗ್ರೀನ್ ಹಾಕ್ಬೇಕು. ಈ ರೀತಿ ಇದು ಈ ರೀತಿ ಎರಡು ಕೈಲಿ ಎರಡು ಇದು ತೋರುಬೆರಳು ಮಧ್ಯ ಜಾಯಿಂಟಿಗೆ ಪರ್ಪಲ್ ಒಂದು ರೌಂಡು, ಅದೇ ರೀತಿ ಅದ್ರ ಮೇಲ್ಗಡೆನೆ ಡಾರ್ಕ್ ಗ್ರೀನ್. ಅದೇ ರೀತಿ ನಿಮ್ಮ I reflex ಇಲ್ಲಿ ಬರುತ್ತೆ, ಇಲ್ಲಿ ಡಾರ್ಕ್ ಗ್ರೀನು ಈ ಪಾಯಿಂಟ್ I I ರಿಫ್ಲೆಕ್ಸ್ಗೆ ಡಾರ್ಕ್ ಗ್ರೀನ್ ಹತ್ರ ಇಡಬೇಕು ಈ ರೀತಿ. ಅದೇ ರೀತಿ ನಿಮ್ಮ ತೋರ್ಬೆರಳು, ನಿಮ್ಮ ಎಡಗೈ ತೋರ್ಬೆರಳು I ರಿಫ್ಲೆಕ್ಸಿಗೆ ಈ ರೀತಿ ಡಾರ್ಕ್ ಗ್ರೀನ್ ಹಚ್ಬೇಕು. ಈ ರೀತಿ ಮಾಡ್ತಾ ಬಂದರೆ ನೀವು I dryness ಸಂಪೂರ್ಣವಾಗಿ ಗುಣ ಆಗುತ್ತೆ. ಫಸ್ಟು ನಿಮ್ಮ ಎರಡು ಕೈಯ ತೋರುಬೆರಳ ಫಸ್ಟ್ ಮಧ್ಯ ಜಾಯಿಂಟಿಗೆ ಪರ್ಪಲ್ ಒಂದು ರೌಂಡು, ಅದ್ರ ಮೇಲ್ಗಡೆ ಡಾರ್ಕ್ ಗ್ರೀನು. ಎರಡು ಕೈಗೂ ಪರ್ಪಲ್ ಒಂದು ರೌಂಡು, ಡಾರ್ಕ್ ಗ್ರೀನು. ಅದೇ ನಿಮ್ಮ ಲೆಫ್ಟ್ ಹ್ಯಾಂಡ್, ನಿಮ್ಮ ಲೆಫ್ಟ್ ಹ್ಯಾಂಡ್ ಎರಡು ಕೈಗೆ ಹಚ್ಬೋದು, ರೈಟ್ ಹ್ಯಾಂಡಿಗೆ ಹಚ್ಬೋದು, ಲೆಫ್ಟ್ ಹ್ಯಾಂಡಿಗೆ ಹಚ್ಬೋದು. ಯಾವುದು ಎರಡು ಕೈ ಹಚ್ಚಿದ್ರೆ ಬರುತ್ತೆ, ಇದಕ್ಕೂ ಹಚ್ಬೋದು ಡಾರ್ಕ್ ಗ್ರೀನ್. ಈ ರೀತಿ ಎರಡು ಈ ಥರ ಎರಡು ಕೈಯ ಹೆಬ್ಬೆರಳು ಮತ್ತು ತೋರುಬೆರಳು ತುದಿಗೆ ಈ ಥರ ಎರಡು ಪಾಯಿಂಟ್ ಇಡಬೇಕು ಡಾರ್ಕ್ ಗ್ರೀನಿಂದ. ಈ ರೀತಿ ಇಡ್ತಾ ಬಂದರೆ ನಿಮ್ಮ I dryness ಸಂಪೂರ್ಣವಾಗಿ ಗುಣ ಆಗುತ್ತೆ. ಇದನ್ನು ಎರಡರಿಂದ ಮೂರು ದಿನ, ಒಂದು ವಾರ ಹಚ್ಚಿದ್ರೆ ಸಾಕು, ಒಂದು ವಾರದಲ್ಲಿ ನಿಮ್ಗೆ ಗೊತ್ತಾಗುತ್ತೆ I dryness ಆಗೋದು ಸಂಪೂರ್ಣವಾಗಿ ಗುಣ ಆಗ್ತಾ ಬರುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸಿಗರಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.